ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಕಳ್ಳರು ಸುಮಾರು 3 ಮನೆಗಳ ಬೀಗ ಮುರಿದು ಕಳವು ಮಾಡಿದ ಪ್ರಕರಣ ಬೆಳಕಿಗೆ ಬಂದಿದೆ. ಅಥಣಿ ತಾಲೂಕಿನ ಕೋಹಳ್ಳಿ ಗ್ರಾಮದಲ್ಲಿ ನಿನ್ನೆ ತಡರಾತ್ರಿ ಕಳ್ಳರು ಕೈಚಳಕ ತೋರಿದ್ದಾರೆ.
ರೊಕ್ಕ ಎಲ್ಲಿಟ್ಟಿದ್ರಿ? ಹೌದು.
ಅದನ್ನೊಂದ ಕಿರಿಯಾಕ್ಯಾರಪ್ಪ.
ಇದಕ್ಕೆ ಇಲ್ಲಿರ್ತಾರೆ.
ಆ ಕಡೆ ಒಯ್ಬೇಕು ರೊಕ್ಕ ನೀವು.
ಅದನ್ನು ಒಳಗೆ ಏನ್ ಹಾಕ್ಯಾರ, ಒಳಗೆ ಹಾಕಿ ಬ್ಯಾರಿಲ್ಲ.
ಇದನ್ನ ನಾವು ಮ್ಯಾಗಿಂದ ಏನ್ ಹಚ್ಚ ಇದನ್ನ ವಿಚಾರ ಮಾಡಿ.
ಅಂಥದ್ದು ಎಷ್ಟು ಏನು ತುರು ಮಾಡ್ಯಾರ, ಏನು ಮಾಡಿದ್ರಿ?
ಎಷ್ಟು ಹೋದಾರ ರೊಕ್ಕ?
1 ಲಕ್ಷ ರೂಪಾಯಿ ಹೋಗ್ಯಾವ ನೋಡ್ರಿ.
1 ಲಕ್ಷ ಬಂಗಾರದ ಏನು ಹೋಗೈತೇನ್ರಿ?
ಬಂಗಾರದ ಐತ್ರಿ, ಬಂಗಾರದ ಏನ್
ರೊಕ್ಕ.
ಇದು ಏನು ಓದಾಡ್ತಲತ್ತಿಲ್ಲ.
ಯಾವ್ದು ಐತಿ ಅದು ಬಿಟ್ಟಾರ, ಏನೂ ಇಲ್ಲ, ಅದು ಉಳೋಕಿದ್ರಾಗ ಇದೈತಲ್ಲ.
ಇದ್ರಾಗ ನೋಡ್ಯಾರ.
ಇದೈತಿ ನೋಡ್.
ಇದ್ರಾಗ ಏನ್ ನೋಡ್ಯಾರ ಅಂದ್ರ ಅದ ಇದನ್ನ ಬಂದಿಲ್ಲ ಅವ್ರಿಗೆ.
ಗೊತ್ತಾಗಿಲ್ಲ ಅವ್ರಿಗೆ ಕತ್ಲೆ.
ಅಜ್ಜ, ಏನೇನು ಓದಾರ್ರಿ?
ಇರ್ರಿ, ಒಂದು 10,000 ರೂಪಾಯಿ ಇದ್ದು ರೀ. ಮತ್ತು ಅವಟ್ ಹೋದಾರ್ರಿ. ಒಂದು 60 ತೊಲಿ ಬಂಗಾರ ಇತ್ತು ರೀ.
ಯಾವಾಗ ಓದಾರ್ರಿ?
1 ಗಂಟೆ.
ರಾತ್ರಿ ರೀ?
1:30 ತಗೊಳ್ರಿ ಟೈಮಿಂಗ್.
ಟೈಮಿಂಗ್ ನಾ 5:30ಗೆ ಬಂದೇನ್ರಿ ನಾ.
ಬೆಳಗ್ಗೆ ರೀ? ಹಾಂ, ರಾತ್ರಿ ಹೋದಾರ್ರಿ?
ಹ್ಞೂ ರೀ, ರಾತ್ರಿ ಯಾವಾಗ ಹೋದಾರ ಯಾರು?
ಮನ್ಯಾಗ ಯಾರು ಇದ್ದಿಲ್ಲನ್ರಿ?
ಯಾರು ಇಲ್ಲ ರೀ, ಮೂರು ಮನೆ ಹಂಗದಾವ್ರಿ.
ನಿಮ್ಮ ಹೆಸರು ರೀ?
ಸತ್ಯವ್ರಿ.
ಅಡ್ಡ ಹೆಸರು?
ವಾಗ್ಮೂರು.
ಗ್ರಾಮದ ಮಾರುತಿ ಜಂಬಂಗಿ, ಸತ್ಯವ್ವ ವಾಘಮೋರೆ, ಸಿದ್ದಪ್ಪ ಜಂಬಗಿ ಎಂಬುವರಿಗೆ ಸೇರಿದ ಮನೆಗಳಿಗೆ ಕನ್ನ ಹಾಕಿದ ಕಳ್ಳರು 1 ಲಕ್ಷಕ್ಕೂ ಅಧಿಕ ನಗದು, ಚಿನ್ನಾಭರಣ ದೋಚಿದ್ದಾರೆ. ಘಟನಾ ಸ್ಥಳಕ್ಕೆ ಐಗಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದು, ಕಳವು ಪ್ರಕರಣ ದಾಖಲಿಸಿದ್ದಾರೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.